ಎಲ್ಲರಿಗೂ ನಮಸ್ಕಾರ. ಜಾತ್ರೆ ತರಗತಿ ಮೂರನೇ ತರಗತಿ, ವಿಷಯ ಕನ್ನಡ, ಭಾಗ ಒಂದು, ಪಾಠ ಹನ್ನೊಂದು. ಮಕ್ಕಳೇ, ಪಾಠದ ಹೆಸರು ಜಾತ್ರೆ. ಊರ ಜಾತ್ರೆಯ ಸಂಭ್ರಮ. ರಥ ಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಮಕ್ಕಳೇ, ಒಂದು ಊರು, ಆ ಊರಿನಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಅಲ್ಲಿ ಎಲ್ಲಿಲ್ಲದ ಸಂಭ್ರಮ. ಸಂಭ್ರಮ ಅಂದರೆ ಖುಷಿ ಅಥವಾ ಸಂತೋಷ. ಅಲ್ಲಿ ರಥ ಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಜಾತ್ರೆ ನಡೆಯುವ ಊರಿನಲ್ಲಿ ರಥ ಬೀದಿ ಇರುತ್ತೆ. ಆ ರಥ ಬೀದಿಯು ತೋರಣಗಳಿಂದ ಹಾಗೂ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರಗೊಂಡಿರುತ್ತೆ. ಅದನ್ನು ನೋಡಲು ತುಂಬ ಸುಂದರವಾಗಿ ಕಾಣುತ್ತಿರುತ್ತದೆ. ಏನದು? ರಥದ ಬೀದಿಯು ನೋಡಲು ತುಂಬ ಸುಂದರವಾಗಿ ಕಾಣುತ್ತದೆ. ಏಕೆಂದರೆ ಅಲ್ಲಿ ತಳಿರು ತೋರಣಗಳು ಹಾಗೂ ಬಣ್ಣದ ಹೂಗಳಿಂದ ಅಲಂಕಾರಗೊಂಡಿತ್ತು. ಮಕ್ಕಳೇ, ಇದೊಂದು ಜಾತ್ರೆಯ ಚಿತ್ರ. ಇಲ್ಲಿ ತುಂಬ ಜನ ಸೇರಿದ್ದಾರೆ. ರಥ ಇದೆ. ರಥವು ಬಣ್ಣ ಬಣ್ಣದ ಹೂಗಳಿಂದ, ಬಣ್ಣ ಬಣ್ಣದ ಬಟ್ಟೆಗಳ ಬಟ್ಟೆಗಳಿಂದ ಅಲಂಕೃತಗೊಂಡಿದೆ. ನೋಡಿದಲ್ಲೆಲ್ಲ ಜನ ಸಾಗರವೇ ನೆರೆದಿತ್ತು. ರಾಜು ಮತ್ತು ಕಮಲ ತಾತನ ಜೊತೆ ಜಾತ್ರೆಗೆ ಬಂದಿದ್ದರು. ಎಲ್ಲಿ ನೋಡಿದರೂ ಅಲ್ಲೆಲ್ಲ ಜನ ಸಾಗರವೇ ನೆರೆದಿತ್ತು. ಅಂದರೆ ಜನ ಸೇರಿದ್ದರು. ಜಾತ್ರೆಗೆ ರಾಜು ಮತ್ತು ಕಮಲ ತನ್ನ ತಾತನ ಜೊತೆಗೆ ಜಾತ್ರೆಗೆ ಬಂದಿದ್ದರು. ಅಲ್ಲಿಗೆ ಜಾತ್ರೆಗೆ ಯಾರು ಬಂದಿದ್ದರು? ರಾಜು ಮತ್ತು ಕಮಲ ಜೊತೆಗೆ ಅವರ ತಾತ ಜಾತ್ರೆಗೆ ಬಂದಿದ್ದರು. ಅವರ ಬಳಿ ಜಾತ್ರೆಯಲ್ಲಿ ಕೊಂಡಿದ್ದ ಆಟಿಕೆಗಳು ಹಾಗೂ ತಿನಿಸುಗಳು ಇದ್ದವು. ರಾಜು ಮತ್ತು ಕಮಲ ಅವರ ಬಳಿ ತೆಗೆದುಕೊಂಡಿದ್ದ ಅಂದರೆ ಕಾಸು ಕೊಟ್ಟು ತೆಗೆದುಕೊಂಡಿದ್ದ ಆಟಿಕೆಗಳು ಅಂದರೆ ಗೊಂಬೆಗಳು, ಆಟ ಆಡುವಂತಹ ವಸ್ತುಗಳು ಹಾಗೂ ತಿನಿಸುಗಳು. ಜಾತ್ರೆಯಲ್ಲಿ ತುಂಬ ತಿನಿಸುಗಳಿರುತ್ತೆ ಅಲ್ವಾ ಮಕ್ಕಳೇ? ಅವುಗಳನ್ನೆಲ್ಲರೂ ಎಲ್ಲವೂ ಇವರು ತೆಗೆದುಕೊಂಡಿದ್ದರು. ತಾತನ ಅಕ್ಕ ಪಕ್ಕ ನಿಂತು ಭಕ್ತರು ರಥ ಎಳೆಯುವುದನ್ನು ನೋಡುತ್ತಿದ್ದರು. ರಾಜು ಮತ್ತು ಕಮಲ ತಾತನ ಆ ಕಡೆ ಮತ್ತು ಈ ಕಡೆ ಅಕ್ಕಪಕ್ಕ ನಿಂತು ರಥ ಎಳೆಯುತ್ತಿದ್ದ ಭಕ್ತರನ್ನು ನೋಡುತ್ತಿದ್ದರು. ನೋಡಿ ಮಕ್ಕಳೇ, ಇದು ಜಾತ್ರೆಯಲ್ಲಿ ವಿವಿಧ ಅಂದರೆ ಬಗೆ ಬಗೆಯ ಆಟಗಳು ಇರುತ್ತೆ ಮತ್ತು ಬಗೆ ಬಗೆಯ ತಿನಿಸುಗಳಿರುತ್ತೆ. ನಿಮಗೆ ಏನು ಬೇಕೋ ಅದೆಲ್ಲವೂ ಜಾತ್ರೆಯಲ್ಲಿ ಸಿಗುತ್ತದೆ. ಅಲ್ಲಿ ಕಂಕುಳಲ್ಲಿ ಜೋಳಿಗೆ ಹಾಕಿ ಹಣೆಗೆ ವಿಭೂತಿ ಧರಿಸಿ ಚಣಕು ಚಣಕು ಎಂದು ಬಡಿಯುತ್ತಾ ಹಾಡುತ್ತಿರುವ ಜನರನ್ನು ರಾಜು ಕಂಡನು. ರಾಜು ಮತ್ತು ಕಮಲ ರಥ ಎಳೆಯುವುದನ್ನು ನೋಡ್ತಾ ಇರ್ತಾರೆ. ನಂತರ ಅವರ ಕಣ್ಣಿಗೆ ಇನ್ನೊಬ್ಬರು ಬೀಳ್ತಾರೆ. ಯಾರು ಅಂತ ಹೇಳಿದ್ರೆ ಕಂಕುಳಲ್ಲಿ ಜೋಳಿಗೆ. ಜೋಳಿಗೆ ಅಂದರೆ ಗೊತ್ತಲ್ವಾ ಮಕ್ಕಳೇ, ಒಂದು ಬಟ್ಟೆಯಲ್ಲಿ ಜೋಳಿಗೆಯನ್ನು ಹಾಕಿಕೊಂಡಿರ್ತಾರೆ. ಜೋಳಿಗೆಯನ್ನು ಹಾಕಿ ಹಣೆಗೆ ವಿಭೂತಿಯನ್ನು ಇಟ್ಟಿರ್ತಾರೆ. ಚುಣುಕು ಚುಣುಕು ಅಂದರೆ ಬಾರಿಸಿಕೊಳ್ಳುತ್ತಾ ಬಡಿಯುತ್ತಾ ಹಾಡುತ್ತಿರುವ ಜನರನ್ನು ರಾಜು ಕಂಡನು. ರಾಜು ಅವರನ್ನು ನೋಡಿದನು. ಕುತೂಹಲದಿಂದ ತಾತಾ ತಾತಾ, ಅವರು ಯಾರು, ಅವರು ಏನು ಮಾಡುತ್ತಿದ್ದಾರೆ ಎಂದ ಎಂದನು. ಅದಕ್ಕೆ ತಾತ, ಓ ಅವರಾ ಕಂಸಾಳೆ ನೃತ್ಯದವರು. ರಾಜು ಕೇಳ್ತಾನೆ, ತಾತ ಅಲ್ಲಿ ನೋಡಿ, ಅವರು ಯಾರು, ಜೋಳಿಗೆಯನ್ನು ಹಾಕಿಕೊಂಡಿದ್ದಾರೆ, ಹಣೆಗೆ ವಿಭೂತಿಯನ್ನು ಇಟ್ಟಿದ್ದಾರೆ, ಜೊತೆಗೆ ಚುಣುಕು ಚುಣುಕು ಎಂದು ಬಾರಿಸುತ್ತಿದ್ದಾರಲ್ಲ, ಅವರು ಯಾರು ಅಂತ ಕೇಳಿದಾಗ ಅದಕ್ಕೆ ತಾತ ಹೇಳ್ತಾರೆ, ಓ ಅವರಾ, ಅವರೇ ಕಂಸಾಳೆ ನೃತ್ಯದವರು, ಕಂಸಾಳೆ ನೃತ್ಯದವರು ಎಂದು ತಾತ ರಾಜುವಿಗೆ ಹೇಳುತ್ತಾರೆ. ಮಕ್ಕಳೇ ನೋಡಿ, ಕಂಸಾಳೆ ನೃತ್ಯ ಹೀಗಿರುತ್ತೆ. ಇಲ್ಲಿ ವೇದಿಕೆ ಮೇಲೆ ಕುಣಿಯುತ್ತಿದ್ದಾರೆ. ನಾವು ಜಾತ್ರೆಗಳಲ್ಲೂ ಸಹ ಇವರನ್ನು ನೋಡಬಹುದು.
ಇನ್ನು ಪದಗಳ ಉಚ್ಚಾರಣೆ. ನಾನು ಪದಗಳನ್ನು ಉಚ್ಚಾರಣೆ ಮಾಡ್ತೀನಿ, ನೀವು ಹಾಗೆಯೇ ಮಾಡಬೇಕು. ಅಲಂಕಾರ, ಅಲಂಕಾರ. ಕಂಗೊಳಿಸುತ್ತಿತ್ತು, ಕಂಗೊಳಿಸುತ್ತಿತ್ತು. ಎಳೆಯುವುದನ್ನು, ಎಳೆಯುವುದನ್ನು. ನೋಡುತ್ತಿದ್ದರು, ನೋಡುತ್ತಿದ್ದರು. ನೀವು ಸಹ ಅಭ್ಯಾಸ ಮಾಡಬೇಕು ಮಕ್ಕಳೇ. ಇನ್ನು ಪದಗಳ ಅರ್ಥ. ಜಾತ್ರೆ, ಜಾತ್ರೆ ಅಂದರೆ ಉತ್ಸವ, ಪರಿಸೆ. ಉತ್ಸವ, ಪರಿಸೆ. ಸಂಭ್ರಮ, ಖುಷಿ, ಸಂತೋಷ. ಕುತೂಹಲ, ತವಕ. ಇನ್ನು ಮುಖ್ಯಾಂಶಗಳು: ಪಾಠದ ಹೆಸರು, ಪಾಠದ ವಿವರಣೆ, ಪದಗಳ ಉಚ್ಚಾರಣೆ, ಪದಗಳ ಅರ್ಥ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ರಥದ ಬೀದಿ ಹೇಗಿತ್ತು? ಪ್ರಶ್ನೆ ಎರಡು, ಎಲ್ಲಿ ಜನಸಾಗರವೇ ನೆರೆದಿತ್ತು? ಪ್ರಶ್ನೆ ಮೂರು, ತಾತನ ಜೊತೆ ಯಾರು ಯಾರು ಜಾತ್ರೆಗೆ ಬಂದಿದ್ದರು? ಪ್ರಶ್ನೆ ನಾಲ್ಕು, ಜಾತ್ರೆಯಲ್ಲಿ ಏನೇನು ಇದ್ದವು? ಮಕ್ಕಳೇ, ಈ ಎಲ್ಲ ಪ್ರಶ್ನೆಗಳನ್ನು ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಸ್ವತಃ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.